ನಮಸ್ತೆ ಮಾಸ್ಟರ್ಸ್, ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಧ್ಯಾನ ಸರ್ವರೋಗ ನಿವಾರಿಣಿ, ಧ್ಯಾನ ಸರ್ವಭೋಗ ಕಾರಿಣಿ, ಧ್ಯಾನ ಸರ್ವವಿದ್ಯಾ ಪ್ರದಾಯಿನಿ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಪ್ರತಿಯೊಬ್ಬರಿಗೂ ಕೂಡ ಧ್ಯಾನ ಮಾಡಲು ಹೇಳೋಣ ಅಂತ ಹೇಳುತ್ತಾ ಇವತ್ತು ಧ್ಯಾನ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಯೋಣ. ಪ್ರತಿಯೊಬ್ಬ ಮನುಷ್ಯನಿಗೆ ಈ ಧ್ಯಾನ ಅನ್ನೋದು ಅತ್ಯಂತ ಅಮೂಲ್ಯವಾದುದು. ಮನುಷ್ಯನಿಗೆ ಈ ಧ್ಯಾನ ಅವಶ್ಯಕತೆ, ಅನಿವಾರ್ಯತೆ. ಹಾಗಾಗಿ ಈ ಧ್ಯಾನ ಯಾಕೆ ಮಾಡಬೇಕು ಪ್ರತಿಯೊಬ್ಬರು ಅನ್ನೋದ್ರ ಬಗ್ಗೆ ನಾವು ತಿಳಿಯೋಣ. ಧ್ಯಾನ ಯಾಕೆ ಮಾಡಬೇಕು ಅಂತ ಅಂದರೆ, ನಮ್ಮ ಶರೀರವನ್ನು ನಡೆಸುತ್ತಿರುವುದು ಪ್ರಾಣಶಕ್ತಿ ಇಂದ ಅಂತ ತಿಳಿದು ಆ ಪ್ರಾಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನ ಮಾಡಬೇಕು. ನಮ್ಮ ಶರೀರ ನಡೆಸುತ್ತಿರುವುದು ನಮ್ಮ ಆತ್ಮಶಕ್ತಿ. ಶ್ವಾಸ ಇದ್ರೇ ನಾವು, ಶ್ವಾಸ ಇಲ್ಲ ಅಂತ ಅಂದರೆ ಇಲ್ಲ. ಹಾಗಾಗಿ ನಮ್ಮ ಆ ಪ್ರಾಣಶಕ್ತಿಯಿಂದಲೇ ನಾವು ಬದುಕಿರೋದು ಅಂತ ತಿಳಿದು ಆ ಪ್ರಾಣಶಕ್ತಿಯನ್ನು ನಾವು ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ಧ್ಯಾನವನ್ನು ಮಾಡಬೇಕು. ನಮಗೆ ಶಾರೀರಿಕವಾಗಿ ರೋಗಗಳು ಯಾಕೆ ಬರುತ್ತವೆ, ಮಾನಸಿಕ ಆಂದೋಲನಗಳು, ದುಃಖ ಯಾಕೆ ಬರುತ್ತದೆ, ಮನಸ್ಸಿಗೆ ಯಾಕೆ ಶಾಂತಿ ಇಲ್ಲ ಅಂತ ತಿಳಿದು ಅದನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಅಂದರೆ ನಮಗೆ ರೋಗಗಳು ಯಾಕೆ ಬರುತ್ತದೆ, ದುಃಖ ಏಂತಕ್ಕೆ ಬರುತ್ತದೆ, ಮನಸ್ಸಿಗೆ ಯಾಕೆ ಶಾಂತಿ ಇಲ್ಲ ಅಂತ ತಿಳಿದು ಅದನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮಗೆ ಜ್ಞಾಪಕ ಶಕ್ತಿ ಹೆಚ್ಚಾಗೋದಿಕ್ಕೆ, ಆತ್ಮಸ್ಥೈರ್ಯ, ಏಕಾಗ್ರತೆ, ಬುದ್ಧಿ ಕುಶಲತೆ ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮ್ಮ ಶರೀರ ನಾವು ತಿನ್ನುವ ಆಹಾರದಿಂದ ಮಾತ್ರ ಅಲ್ಲ, ಪ್ರಕೃತಿಯಿಂದ ದೊರೆಯುವ ವಿಶ್ವಮಯ ಪ್ರಾಣಶಕ್ತಿಯಿಂದ ನಾವು ಬದುಕಿರೋದು ಅಂತ ತಿಳಿದು ಆ ವಿಶ್ವಮಯ ಪ್ರಾಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನ ಮಾಡಬೇಕು. ಅಂದರೆ ನಾವು ಇರೋದು ಬರೀ ನಾವು ತಗೊಳ್ಳೋ ಆಹಾರದಿಂದ ಮಾತ್ರ ಅಲ್ಲ ನಾವು ಬದುಕಿರೋದು, ಆ ವಿಶ್ವಮಯ ಪ್ರಾಣಶಕ್ತಿಯಿಂದನೂ ಅಂತ ತಿಳಿದು ಅದನ್ನು ಪಡ್ಕೊಳ್ಳೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಿಕೊಂಡು ಆತ್ಮಸ್ಥೈರ್ಯದಿಂದ ಜೀವನವನ್ನು ನಡೆಸಲು ನಾವು ಧ್ಯಾನವನ್ನು ಮಾಡಬೇಕು. ಮರಣ ನಂತರವೂ ನಾವು ಬದುಕಿರುತ್ತೇವೆ ಎಂದು ತಿಳಿಯೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಅಂದರೆ ಮರಣ ನಂತರವೂ ನಾವು ಬದುಕಿರುತ್ತೇವೆ, ನಮ್ಮ ಆತ್ಮಕ್ಕೆ ಸಾವಿಲ್ಲ, ಆತ್ಮ ಅಮರ. ನಾವು ಬಟ್ಟೆ ಚೇಂಜ್ ಮಾಡ್ದಂಗೆ ಬಾಡಿನ ನಾವು ಚೇಂಜ್ ಮಾಡ್ತೀವಿ, ಆದರೆ ನಮ್ಮ ಆತ್ಮಕ್ಕೆ ಸಾವಿಲ್ಲ. ಮರಣ ನಂತರವೂ ನಾವು ಬದುಕಿರುತ್ತೇವೆ ಅಂತ ತಿಳಿಯೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಇದೊಂದೇ ಜನ್ಮ ಅಲ್ಲ, ನಮಗೆ ತುಂಬ ಜನ್ಮಗಳು ಇವೆ. ಶ್ರೀಕೃಷ್ಣ ಪರಮಾತ್ಮ ತಿಳಿಸಿರೋ ಥರ ಪುನರಪಿ ಜನನಂ ಪುನರಪಿ ಮರಣಂ. ಒಂದೇ ಜನ್ಮ ಅಲ್ಲ, ನಾವು ಈ ಭೂಮಿ ಮೇಲೆ ಅನುಭವ ತಗೊಳ್ಳೋದಕ್ಕೆ ಮತ್ತೆ ಮತ್ತೆ ಹುಟ್ಟಿ ಬರ್ತಾನೇ ಇರ್ತೀವಿ. ನಮಗೆ ತುಂಬ ಜನ್ಮಗಳು ಇವೆ ಅಂತ ತಿಳಿದುಕೊಳ್ಳೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಯಾವ ಕರ್ಮ ಮಾಡಿದರೆ ಯಾವ ಫಲ ಬರುತ್ತದೆ ಅಂತ ತಿಳಿದು ಆ ಕರ್ಮಗಳನ್ನು ಮಾಡುವುದಕ್ಕೋಸ್ಕರ ಧ್ಯಾನವನ್ನು ಮಾಡಬೇಕು. ಯಾವ ಕರ್ಮ ಮಾಡಿದರೆ ಯಾವ ಫಲ ಅಂತ ತಿಳಿದು ಆ ಕರ್ಮಗಳನ್ನು ಮಾಡೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಒಳ್ಳೆಯ ಕರ್ಮ ಮಾಡಿದ್ರೆ ಒಳ್ಳೆಯ ಫಲ, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಫಲ ಅಂತ ತಿಳಿಯೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬರೂ ಧ್ಯಾನವನ್ನು ಮಾಡಿ, ಪ್ರತಿಯೊಬ್ಬರ ಕೈಯಲ್ಲೂ ಧ್ಯಾನವನ್ನು ಮಾಡಿಸಿ. ನಮಸ್ತೆ ಮಾಸ್ಟರ್ಸ್, thank you.